ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಕಪಲ್ಸ್ ಚಾಲೆಂಜ್ ಇಟ್ಕೊಂಡಿದ್ದೀವಿ. ಅಂದರೆ ನಾನೊಂದು ಬೌಲಲ್ಲಿ 8 ಕ್ವಶನ್ ಮಾಡ್ಕೊಂಡಿದ್ದೀನಿ. ಅವರು ಅವ್ರು ಬರ್ದಿದ್ದಾರೆ, ನಾನು ನಾನು ಬರ್ಕೊಂಡಿದ್ದೀನಿ. ನಾನು ನನ್ನ ಬಗ್ಗೆ ಕೇಳ್ತೀನಿ, ಚೀಟಿ ಎತ್ಬಿಟ್ಟು ಅವ್ರು ಆನ್ಸರ್ ಮಾಡಬೇಕು. ನಾನು ಕ್ವಶನ್ ಕೇಳ್ತೀನಿ, ತಪ್ಪು ಹೇಳಿದ್ರೆ ಈ ಮೆಣಸಿನ್ಕಾಯಿ ತಿನ್ನಬೇಕು. 5ಕ್ಕಿಂತ ಜಾಸ್ತಿ ಯಾರು ಆನ್ಸರ್ನ ಕರೆಕ್ಟಾಗಿ ಮಾಡ್ತಾರೆ ಅವರು ಶಾಪಿಂಗ್ ಮಾಡಬೇಕು. ನಾನು ಕರೆಕ್ಟಾಗಿ ಹೇಳಿದ್ರೆ ಏನಾದ್ರು ಕೊಡಿಸ್ತಾರೆ, ಅವ್ರು ಕರೆಕ್ಟಾಗಿ ಹೇಳಿದ್ರೆ ನಾನು ಕೊಡಿಸ್ತೀನಿ.
Ready. Fight.
Let's go.
ನೀವು ನನ್ನ ಕ್ವಶನ್ ಕೇಳ್ಬೇಕು, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ.
ಫಸ್ಟ್ ಇದು ಬಂತು.
ಹೇಳಿ, ಓದಿ.
ನನ್ನಲ್ಲಿ ಇಷ್ಟವಾಗುವ ಮತ್ತು ಇಷ್ಟವಾಗದ ಒಂದು ವಿಷಯಗಳು ಹೇಳಿ, ಯಾವುದಾದ್ರು ಒಂದೊಂದು.
ನಿಮ್ಮಲ್ಲಿ ಇಷ್ಟ ಆಗೋದು ಅಂತ ಅಂದರೆ ಏನಾರ ಕ್ಲೀನ್ ಮಾಡಕ್ಕೆ ಇಟ್ಕೊಂಡ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ, ನನಗಿಂತ ಚೆನ್ನಾಗಿ. ಇಷ್ಟ ಆಗದೆ ಇರೋದು ಅಂತ ಅಂದರೆ ಲೈಟ್ ಆನ್ ಮಾಡಿದ್ದು ಆಫ್ ಮಾಡಲ್ಲ, ಮರು ಜಾಸ್ತಿ. ಎಲ್ಗಾರ ಹೋಗ್ಬೇಕು ಅಂತ ಅಂದರೆ ಎಮ್ಮೆ ಮಳೆ ರೆಡಿ ಆಗೋದು,
ಆಮೇಲೆ
ಮಲಗಿದ್ದು ಎದ್ಮೇಲೆ ರಗ್ ಮಾಡ್ಸಲ್ಲ, ಒರ್ಸ್ಕೊಂಡಿರೋ ಟವಲ್ ಎತ್ತಾಕಲ್ಲ.
ಮಾಡ್ತಾರೆ. ಅಲ್ಲ, ನಾನು ಹೇಳಿದ್ದು ಒಂದು.
ಜಾಸ್ತಿ ಇಷ್ಟ ಆಗದೆ ಇರೋದು ಸದ್ಯಕ್ಕೆ ಸಾಕು.
ಇಷ್ಟ ಆಗೋದು ಒಂದೇನಾ?
ಇಷ್ಟ ಆಗೋದು ನೀಟಾಗಿ ಕೆಲಸ ಮಾಡ್ತೀರಾ, ಆಮೇಲೆ ಏನೇ ಕೊಟ್ಟರು ನೀಟಾಗಿ ತಿಂತಾರೆ.
ಹ್ಞೂ ಹ್ಞೂ
ಅಷ್ಟೇ.
ಇದು ಮಾತ್ರ ಇಷ್ಟ.
ಸೊ ನನ್ನ ಕ್ವಶನ್ನು, ನಾನು ಯಾವ ಥರ ಬಟ್ಟೆ ಹಾಕೋದಕ್ಕೆ ಇಷ್ಟಪಡ್ತೀನಿ, ಹಾಗೆ ನನ್ನ ಬಟ್ಟೆ ಸೈಜ್ ಏನು?
ಹ್ಞೂ ನೀನು ಸೀರೆ ಹಾಕೋದಕ್ಕೆ ಜಾಸ್ತಿ ಇಷ್ಟಪಡ್ತೀಯ.
ಹ್ಞೂ
ನಿನ್ನ ಬಟ್ಟೆ ಸೈಜು 2XL. ಅಯ್ಯೋ, ಇಷ್ಟು ಈಸಿ ಬಂತಲ್ಲ. ನನಗೆ ಇಷ್ಟವಾದ ಬಣ್ಣ ಯಾವುದು?
ಬ್ಲೂ.
ಬ್ಲೂನೇ. ನಿನಗಿಷ್ಟವಾದ್ದು
ಬ್ಲೂ. ನಾನು ಹೇಳ್ಬೇಕು ತಡೀರಿ.
ಮುಗಿಸ್ಬಿಟ್ಟಿದ್ದೆ ನಾನು. ಕ್ವಶನ್ ನೋಡ್ಕೋತೀನಿ.
ನೀವು ನನಗೆ ಒಂದು ಹೆಸರು ಕರಿಬೇಕು ಅಂತ ಅಂದರೆ ಯಾವ ಪ್ರಾಣಿಗೆ ಹೋಲಿಸ್ತೀರಾ? ಹಾಗೆ ನಾನು ನಿಮಗೆ ಕೊಟ್ಟಿರೋ ಮೊದಲನೇ ಗಿಫ್ಟ್ ಯಾವುದು?
ನಾನು ನಿನಗೆ ನಾಯಿಗೆ ಹೋಲಿಸ್ತೀನಿ.
ಯಾಕ್ರಿ?
ನಾಯಿ ಥರ ಜಾಸ್ತಿ ಬೊಗಳ್ತೀಯ, ಸ್ವಲ್ಪ ನಿಯತ್ತಿಗಿದೆ ಅದಕ್ಕೆ.
ಯಾವ ಗಿಫ್ಟ್ ನಾನು ನಿಮ್ಗೆ ಫಸ್ಟ್ ಕೊಟ್ಟಿದ್ದು?
ಒಂದು ಪೇಪರಲ್ಲಿ ಒಂದು ಕ್ವಶನ್ ಇರಬೇಕು, ಎರಡು ಇರಬಾರ್ದು.
ನಾನು ಎರಡು ಒಟ್ಟಿಗೆ ನಾನು ಕೇಳಿರೋದು.
ಒಂದು ನಿಮಿಷ, ಮೆಣಸಿನ್ಕಾಯಿ ತಾತ ಇದ್ದೀನಿ.
ನಾನು ನಿಮ್ಗೆ ಕೊಟ್ಟ ಫಸ್ಟ್ ಗಿಫ್ಟ್ ಯಾವುದು?
ನೀನು ನನಗೆ ಕೊಟ್ಟ ಫಸ್ಟ್ ಗಿಫ್ಟು ಕೊಟ್ಟಿಲ್ಲ.
ಯಾವತ್ತು ಕೊಟ್ಟಿದ್ದು, ಯಾವ ಗಿಫ್ಟ್ ಕೊಟ್ಟಿದ್ದೆ ಹೇಳಿ ಕರೆಕ್ಟಾಗಿ.
ನಮ್ಮ ಎಂಥ ಇದು ಆ್ಯನಿವರ್ಸರಿ, ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ ಗಿಫ್ಟ್ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ.
ಆನ್ಸರ್ ತಪ್ಪು.
ಹ್ಞೂ.
ಒಂದ್ ಕಡ್ತೀನಿ.
ಹ್ಞೂ.
ಕಡೀರಿ.
ಹ್ಞೂ.
ಹೇಳದ ಕಾರಣ ಮೆಣಸಿನ್ಕಾಯಿ ತಿಂತವ್ರೆ.
ತಪ್ಪೇಳವ್ರೆ ಎಂಗೇಜ್ಮೆಂಟ್.
ಹಾಂ, ಎಂಗೇಜ್ಮೆಂಟ್ ಅಲ್ಲ, ನನ್ನ ಬರ್ತ್ಡೇ ಫಸ್ಟ್ ಕೊಡಿಸಿದ್ದು. ಹೌದು.
ಇಲ್ಲ, ಮುಗ್ದೋಯ್ತಿದ್ದು.
ಮುಗೀತು.
ಹ್ಞೂ.
ಎಂಗೇಜ್ಮೆಂಟ್ ಆದ 15 ದಿನಕ್ಕೆ ಮನೇಲೇ ರೆಡಿ ಮಾಡಿ ಒಂದು ಗಿಫ್ಟನ್ನ ಕೊಟ್ಟಿದ್ದು ನಾನು. ಒಂದು ದೊಡ್ಡ ಶೀಟಲ್ಲೆಲ್ಲ ಬರ್ದ್ಬಿಟ್ಟು ಹಿಂಗೆ ಹಿಂಗೆ ತೆಗೆದ್ರೆ ಎಲ್ಲ ಕೊಡ್ಲಿಲ್ವಾ?
ಹಾಂ,
ತೆಗೀರಿ.
ಮದುವೆ ಆದಮೇಲೆ ಹೇಳಿಲ್ಲ.
ತೆಗೀರಿ. ನಾನು ಫಸ್ಟ್ ನನ್ನ ಜೀವನದಲ್ಲಿ ಕೊಟ್ಟಿರೋ ಗಿಫ್ಟ್ ಯಾವುದು ಅಂತ ನಾನು ಕೇಳಿ.
ನಾನು ಇಷ್ಟೊಂದು ಈಸಿ ಬರ್ಕೊಬಿಟ್ನಲ್ಲ ಎಲ್ಲನೂ. ಎರಡು ಹೇಳ್ತೀಯ, ಮೂರನೇದು ಹೇಳ್ತೀಯಲ್ವ ಗೊತ್ತಿಲ್ಲ.
ನಿಮ್ಗೆ ಇಷ್ಟವಾಗಿರೋ ಹಣ್ಣು ಮೂರನ್ನು ಹೇಳ್ಬೇಕಾ? ಒಂದು ಮಾವಿನ ಹಣ್ಣು, ಒಂದು ಸೀತಾಫಲ, ಇನ್ನೊಂದು ಸೀಬೆಹಣ್ಣು. ಕರೆಕ್ಟಾಗಿ ಹೇಳನಾ? ಎಲ್ಲ ಹಣ್ಣು ಇಷ್ಟಪಡ್ತೀರಾ?
ಕೂತ್ಕೊಂಡ್ರೆ ಅದನ್ನು ಜಾಸ್ತಿ ತಿಂತೀನಿ.
ಹಲಸಿನ ಹಣ್ಣು.
ಆದರೆ ತಿನ್ನಬೇಕು, ಯಾಕೆಂದರೆ ಫಸ್ಟ್ ಅಟೆಂಪ್ಟಲ್ಲಿ ಹೇಳಿಲ್ಲ.
ನೋ, ಕರೆಕ್ಟಾಗಿ ಹೇಳಿದ್ದೀನಿ. ನಿಮ್ಗೆ ಎರಡು ಆಪ್ಷನ್ ಕೊಟ್ಟರೆ ನೀವು ಕರೆಕ್ಟಾಗಿ ಹೇಳಿಲ್ಲ. ಹೇಗೆ ಮೂರು ಆನ್ಸರ್ ಕರೆಕ್ಟಾಗಿ ಹೇಳಿದ್ದೀನಿ ನಾನು.
ಬಸ್ ಶಾಪಿಂಗ್ ಫುಲ್ ಜೋರು.
ನನ್ನ ಫೋನಲ್ಲಿ ನಿಮ್ಮ ನಂಬರ್ನ ಏನಂತ ಸೇವ್ ಮಾಡ್ಕೊಂಡಿದ್ದೀನಿ?
ನನ್ನ ಲಕ್ಕಿ ಮ್ಯಾನ್ ನೀನೇ ಕಣೋ ಅಂತ.
ಪರವಾಗಿಲ್ಲ.
ನೆನ್ಪಿಟ್ಕೊಬಿಟ್ಟು.
ಆಮೇಲೆ ಇನ್ನೊಂದು ವರ್ಡ್ ಐತೆ.
ಜಾನು.
ಹ್ಮ್.
ಮಾಡೋ ನಾನು ಕೆಲಸ ಮಾಡೋ ಕಡೆ ಡಿಪಾರ್ಟ್ಮೆಂಟ್ ಯಾವುದು ನಂದು?
ನಿಮ್ಮದು JE.
JE.
Control Control department ನಿಮ್ಮದು.
Post. Control department.
ಸರಿ ಸರಿ ತಾನೆ?
ನಿಂಗೆ ಎಷ್ಟೋ ಸಲ ಹೇಳಿದ್ದೀನಿ ನಾನು ಯಾವ ಡಿಪಾರ್ಟ್ಮೆಂಟು ಅಂತ.
ಯಾವ ಡಿಪಾರ್ಟ್ಮೆಂಟು ಅಂದರೆ maintenance department.
ಮೆಟ್ರೋಗೆ ಹೋಗ್ಬಿಟ್ಟು, ಮೆಟ್ರೋಗೆ ಹೋಗ್ಬಿಟ್ಟು ಯಾವ ಗಿರೀಶ್ ಅಂತ ಕೇಳಿದ್ರೆ, ಮೆಟ್ರೋಗೆ ಹೋಗ್ಬಿಟ್ಟು ಯಾವ ಡಿಪಾರ್ಟ್ಮೆಂಟ್ ಅಂತ ಕೇಳಿದ್ರೆ ನನ್ನ ಹೆಸರು ಗೊತ್ತಾಗುತ್ತೆ.
Maintenance department. ಮೇಂಟೆನೆನ್ಸ್.
ಯಾವ ಮೇಂಟೆನೆನ್ಸಲ್ಲಿ ಅದು.
ಅದೇ ಸರ್, ಗೇಟು, ಕ್ಯಾಮ್ರಾ ಎಲ್ಲ ನೋಡ್ತಾರಲ್ಲ ಸರ್, ನಾವು ಹಾಕಿದಾರಲ್ಲ ಆಗಿರಿ.
ತಿನ್ನು ತಿನ್ನು ತಿನ್ನು. ಹಾಂ, ತಿನ್ನು ತಿನ್ನು.
ಇನ್ಯಾವ ಡಿಪಾರ್ಟ್ಮೆಂಟು?
ತಿನ್ನು, ಹೇಳ್ತೀನಿ.
ಕಂಟ್ರೋಲರ್.
ಹ್ಞೂ, ಕಂಟ್ರೋಲರ್ ಆಗ್ತೀನಿ ನಾನು.
Telecom department.
ಯಾವುದು?
ಟೆಲಿಕಾಮ್. ಯಾ, ಇದು ಅವತ್ತಾನ ಮೇಂಟೆನೆನ್ಸ್ ಅಂದ್ರುವೆ.
ನಾನು ಮಾತ್ರ ಫುಲ್ಲು.
ನೀನು ಮಾತ್ರ ಆಫು.
ನಾನು ತಿಂದಿದ್ದೀನಿ.
ಬೇಡ ಬಿಡು.
ತಿಂದಿದ್ದೀನಿ, ಒಂದು ಸ್ವಲ್ಪ ತುದಿ ಹೇಳಿ. ಹ್ಞೂ, ಮೇಂಟೆನೆನ್ಸ್ ಅಂದ್ರೆ ಆಗುತ್ತೆ ತಾನೆ? ಎಂತ ಡಿಪಾರ್ಟ್ಮೆಂಟು?
ಮೇಂಟೆನೆನ್ಸಲ್ಲಿ ತುಂಬ ಜನ ಇರ್ತಾರೆ, ಟೆಲಿಕಾಮಲ್ಲಿ ನಾನು ಒಬ್ಬನೇ.
Telecom department. ನಾನು ದಿನ ಇದನ್ನ ನಿಮ್ಗೆ ಹೇಳ್ತಾ ಇರ್ತೀನಿ, ಅಥವಾ ಕರೆಯೋದಾಗಿರ್ಬೋದು, ಅಥವಾ ತಿತ್ಕೊಳ್ಳಿ ತಿತ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಯಾವ ವಿಷಯ ಅದು?
ಅದಾ ಜಾನು, ಬೆಳಗ್ಗೆ ಎದ್ದು ಬಾತ್ರೂಮ್ಗೆ ಹೋದ್ಮೇಲೆ ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಲಿಲ್ಲ ಅಂದರೆ ನಾನು ದಿನ ಹೇಳೋಕ್ಕಾಗಲ್ಲ.
ಆಮೇಲೆ
ಅದೇ ಮೇನ್ ಇರೋದು.
ತಿನ್ಕಳಿ ಅನ್ನೋದು ಅದು, ಕರಿಯೋದು
ಹ್ಞೂ, ಕರೆಯೋದು ಜಾನು.
ನೆಕ್ಸ್ಟ್. ತಿನ್ನಕ್ಕೆ ಕೆತ್ಕೋತಿದ್ದೀರ ಜನ, ತಿನ್ನಕ್ಕೆ ಅಷ್ಟು ಆಸೆನಾ?
ರೆಡಿ ಮಾಡ್ಕೋತಾ ಇದ್ದೀನಿ, ಒಂದು ಪೀಸ್ ಅಲ್ವಾ?
ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸಿದ ಡೇಟ್. ಫೋಟೋಶೂಟ್ ಮಾಡಿಸಿದ್ದು ಜೂನ್ 22, 27, 27, ಜೂನ್ 27, 2019.
ರಾಂಗ್.
ನಾಲ್ಕು ಉತ್ತರ ಕರೆಕ್ಟಾಗಿ ಹೇಳಿದ್ದೀನಿ. ನೀವು ಮರೆಯಲಾಗದ ದಿನ ಯಾವುದು? ನಮ್ಮ ಜೀವನ ಮದುವೆ ಆದಮೇಲೆ ನೀವು ಮರೆಯಲಾಗದೇ ಇರೋ ದಿನ ಯಾವುದು? ಅದನ್ನು ನಿಮ್ಗೆ ಒಂದ್ಸತಿ, ವಾರಕ್ಕೆ ಒಂದ್ಸತಿ ನೀವು ಅದನ್ನ ನೆನಪು ಮಾಡ್ಕೋತೀರಾ ಅಂದರೆ ಯಾವ ದಿನ ಆಗಿರ್ಬೋದು ಅಂತ.
ವಾರಕ್ಕೊಂದ್ಸಲ ಏನು ನೆನಪು ಮಾಡ್ಕೊಳ್ಳಲ್ಲ, ನೆನಪಾದಾಗೆಲ್ಲ ನೆನಪು ಮಾಡ್ಕೊತಾ ಇರ್ತೀನಿ.
ಹಾಂ, ಯಾವುದು ಯಾವುದು?
ಹಾಂ, ನಮ್ಮ ಮದುವೆ ಆಗಿದ್ದ ದಿನ ಗುರುವಾರ.
ಎತ್ತಿ ಅದು ನಿಮ್ಮ ಸ್ವಂತಕ್ಕೆ ಬಿಟ್ಬಿಟ್ಟಿದ್ದು. ನಾನು ಮರೆಯಲಾಗಿರೋ ದಿನ ಅಂತ ಅಂದರೆ ಕಷ್ಟ ಆಗೋದು. ಹೇಳಿ, ಇಷ್ಟಪಡುವ ತರಕಾರಿ ನೀವು, ಇಷ್ಟಪಡದ ತರಕಾರಿ ನೀವು
ಪಡದ. ಹ್ಞೂ,
ಇಷ್ಟಪಡದೇ ಇರೋದು ಬದನೆಕಾಯಿ, ಇದು ಯಾವುದು, ಗೋರಿಕಾಯಿ
ಆಮೇಲೆ ಹಾಂ,
ಅಷ್ಟೇ. ನೀವು ಇಲ್ಲಿ ಎಷ್ಟು ಅಂತ ಮೆನ್ಷನ್ ಮಾಡಿಲ್ಲ, ಎರಡು ಹೇಳಿದ್ದೀನಿ ಅಷ್ಟೇ.
ಇನ್ನೂ ಒಂದು ಎರಡಿದೆ. ಎರಡು ಹೇಳಿದೆ, ಇನ್ನೂ ಒಂದು ಎರಡಿದೆ.
ನೀವು ಎಷ್ಟು ಅಂತ ಮೆನ್ಷನ್ ಮಾಡಬೇಕಾಗಿತ್ತು.
ಇನ್ನೂ ಎರಡಿದೆ ಅಷ್ಟೇ, ಇನ್ನು ಎರಡೇ ಇದೆ ಹೇಳು.
ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಇಷ್ಟಪಡ್ತೀರಾ.
ಹ್ಞೂ,
ಇಷ್ಟಪಡದೇ ಇರೋದು ಅಂದರೆ ಯಾವುದು? ಅಷ್ಟೇ.
ಮೂಲಂಗಿ.
ಕೆಲವೊಂದು ರೆಸಿಪಿ ಇಷ್ಟ ಆಗಲ್ಲ ಅಷ್ಟೇ ತಾನೆ. ಓಕೆ, ನಾನು ಈ ಚಾಟ್ಸ್ ಅಂಗಡಿಗೆ ಹೋದಾಗಲೆಲ್ಲ ಫಸ್ಟ್ ಕೇಳೋ ಚಾಟ್ಸ್ ಇದೊಂದೇ, ಯಾವುದು?
ದಹಿಪುರಿ.
ಕರೆಕ್ಟ್. ನೆಕ್ಸ್ಟ್ ನೀವು. ಅದನ್ನೇ ಕೇಳಿ ಹೇಳಿ.
ನೀನು ಹೇಳಲ್ಲ ಬಿಡು. ಹಾಂ, ನಮ್ಮೂರ ಅಡ್ರೆಸ್ ಹೇಳು. ನಮ್ಮನೆ ತಿನ್ನು.
ಹಾಸನ ಜಿಲ್ಲೆ,
ಹಾಂ
ದುದ್ದ ಹೋಬಳಿ, ಬೊಮ್ಮೆಹಳ್ಳಿ,
ಹಾಂ, ಹ್ಞೂ, ತಾಲೂಕು?
ತಾಲೂಕು ಅರಸೀಕೆರೆ ತಾಲೂಕು.
ಹ್ಞೂ, ಅರಸೀಕೆರೆ ತಾಲೂಕು. ತಿನ್ನು ತಗೊಂಡು.
ಏ ಯಾವುದು ತಾಲೂಕು ಯಾವುದು?
ತಗ ತಿನ್ನು.
ನಾನು ಅಡ್ರೆಸ್ ಕರೆಕ್ಟಾಗಿ ಹೇಳಿದ್ದೀನಿ.
ಇಲ್ಲಪ್ಪ, ಇಲ್ಲಪ್ಪ.
ಯಾವುದು ಹೇಳಿ?
ತಿಂದು ಹೇಳ್ತೀನಿ.
ಹ್ಮ್, ಹೇಳಿ.
ಹಾಸನ ತಾಲೂಕೆ.
ನಾನು ಹೇಳಲಿಲ್ವಾ ಆವಾಗ್ಲೇನೆ?
ಇದ್ಯಾವುದು?
ಜಿಲ್ಲೆ ಹಾಸನ ಎರಡು ಒಂದೇ, ದುದ್ದ ಹೋಬ್ಳಿ.
ಹೋಬಳಿ, ಹಾಸನ ತಾಲೂಕು, ಹಾಸನ ಜಿಲ್ಲೆ.
ನಾನು ನಾಲ್ಕು ಕರೆಕ್ಟಾಗಿ ಹೇಳಿದ್ದೀನಲ್ವೇನೆ?
ನಾನು ತೆಗೆದಿಟ್ಟಿನಿ ಒಂದು.
ನನಗೆ ಇಷ್ಟ ಆಗದೆ ಇರುವ ವಸ್ತು ಅಥವಾ ವಿಷಯ ಯಾವುದು? ಆಗೋ ವಿಷಯ ಒಂದು, ಆಗದೆ ಇರೋ ವಿಷಯ.
ಯಾವ ರೀತಿ?
ಅದು ಹೇಳ್ದಾಗಲೆಲ್ಲ ಕೋಪ ಮಾಡ್ಕೊತಿರ್ತೀನಿ. ಒಂದು ವಿಷಯ ಆಗದೆ ಇರೋದು. ಒಂದು ವಿಷಯ ಆಗೋದು ಅಂದರೆ ನೀವು ಯಾವ ಟೈಮಲ್ಲಿ ಹೇಳಿದ್ರು ಅದು ಖುಷಿ. ಆ ಥರ ಒಂದು ವಿಷಯ ಆಗೋದು, ಒಂದು ವಿಷಯ ಆಗದೆ ಇರೋದು.
ಅದ್ರ ಬಗ್ಗೆ ಮಾತಾಡ್ಬೇಡ.
ಗೊತ್ತಿಲ್ಲ.
ಗೊತ್ತು, ಯಾವ ಮಾತಾಡ್ಬೇಡ.
ಅವ್ರಿಷ್ಟ.
ಮೆಣಸಿನ್ಕಾಯಿ ತಿಂತೀನಿ ಅಂದ್ರೆ ತಿನ್ನಲಿ.
ನನ್ನ ಕ್ಲೋಸ್ ಫ್ರೆಂಡ್ ಯಾರು?
ಹೇಳ್ತೆ.
ಭರತಣ್ಣ.
ಐದು ಕರೆಕ್ಟ್ ಆಯ್ತು.
ಯಾರು ಐದು ಕರೆಕ್ಟಾಗಿ ಹೇಳಿಲ್ಲ? ನಾನು ಐದು ಕರೆಕ್ಟ್. ನನ್ನ ಗುಡ್ ಹ್ಯಾಬಿಟ್ ಒಂದು ಹೇಳಬೇಕು, ಬ್ಯಾಡ್ ಹ್ಯಾಬಿಟ್ ಒಂದು ಹೇಳಬೇಕು. ಹಾಗೆ ನನ್ನ ಫೋನ್ ತಗೊಂಡಾಗಲೆಲ್ಲ ನನ್ನ ಫೋನಲ್ಲಿ ಏನು ಜಾಸ್ತಿ ನೋಡ್ತೀನಿ ಅಂತ ಅದೊಂದು ಹೇಳ್ಬೇಕು.
ನೀನು ಗುಡ್ ಹ್ಯಾಬಿಟು ಬ್ಯಾಡ್ ಹ್ಯಾಬಿಟು ಎರಡು ಒಂದೇ ಇದೆ. ಅಂದರೆ ಅದು ಹೆಂಗೆ ಅಂತಂದರೆ, ಅತಿ ಆದರೆ ಅಮೃತ ವಿಷ ಅಂತಾರಲ್ಲ ಹಂಗೆ. ಅಡುಗೆ ಮಾಡೋದೇ ಇವಳ ಗುಡ್ ಹ್ಯಾಬಿಟು, ಬ್ಯಾಡ್ ಹ್ಯಾಬಿಟು.
ಹಂಗೆ.
ಹೆಂಗೆ ಅಂತಂದರೆ, ಈ ಒಂದಷ್ಟು ದಿವಸ ಒಳ್ಳೊಳ್ಳೆ ಅಡುಗೆ ಮಾಡಿ ಹಾಕೋದು, ಇನ್ನೊಂದಷ್ಟು ದಿವಸ ಓ ಇದೆಲ್ಲ ತಿಂದು ಒಂದು ದಪ್ಪ ಆದೆ, ನೀವು ದಪ್ಪ ಆಗ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ತಿಂದಂಗೆ ಎಲ್ಲ ಮುಚ್ಚಿಟ್ಬಿಟ್ಟು ಡಯಟ್ ಅನ್ನೋದು. ಅದೇ ಗುಡ್ ಹ್ಯಾಬಿಟು, ಅದೇ ಬ್ಯಾಡ್ ಹ್ಯಾಬಿಟು.
ಫೋನಲ್ಲಿ ಏನು ಚೆಕ್ ಮಾಡ್ತೀರಾ ಅಂತ?
ನಾನು ಫೋನಲ್ಲಿ
ಇವಳ ಫೋನಲ್ಲಿ ಯಾವಾಗಲೂ ಮೇಕಪ್ಪಲ್ಲಿ, ಈ ಡ್ರೆಸ್ಸಿಂಗಲ್ಲಿ, ಈ ಯೂಟ್ಯೂಬ್ ಚಾನಲ್ ಬರ್ತಾವಲ್ಲ, ಅದನ್ನೇ ಓಪನ್ ಮಾಡ್ಕೊಂಡು ಕೂತಿರ್ತಾಳೆ.
ನೀವು ಅವಳ ಫೋನಲ್ಲಿ ನೀವೇನು ಚೆಕ್ ಮಾಡ್ತೀರಾ ಅಂತ?
ನಾನು ಜಾಸ್ತಿ ನನ್ನ ಫೋನ್ ಯೂಸ್ ಮಾಡಿದಾಗ ಏನು ನೋಡ್ತೀನಿ ಅಂತ.
ಈ ಹೊಸ್ದಾಗಿ ಯಾವ್ದಾರ ಡೈಲಿ ಲಾಗ್ ಶುರು ಮಾಡೋರ ಯೂಟ್ಯೂಬಲ್ಲಿ ಅದನ್ನ ನೋಡ್ತಿರ್ತಾಳೆ.
ಈ ಪಾರ್ಟಿಸಿಪೇಟಲ್ಲಿ ಗೆದ್ದಿರೋ
ಯಾವ ಆ್ಯಪ್ನ ನಾನು ಜಾಸ್ತಿ ಓಪನ್ ಮಾಡಿ ನೋಡ್ತೀನಿ ಅಂತ.
ಇನ್ಸ್ಟಾಗ್ರಾಮ್.
ಇದರಲ್ಲಿ ಗೆದ್ದಿರೋರು ಬಂದು ರಕ್ಷಿತಾ ಅವರು. ಗಿರೀಶ್ ಅವರು ಸೋತಿದ್ದಾರೆ ಇವತ್ತು.
ನನಗೆ ಇವತ್ತು ಕರ್ಕೊಂಡೋಗಿ ಶಾಪಿಂಗ್ ಮಾಡಿಸ್ತಾರೆ, ಏನು ಮಾಡಿಸ್ತಾರೆ ಅಂತ ನೋಡೋಣ.
ಶಾಪಿಂಗ್
ಐದಕ್ಕಿಂತ ಜಾಸ್ತಿ ಆನ್ಸರ್ ಮಾಡಿದ್ದೀನಿ.
ಐದಕ್ಕಿಂತ ನಾನು ಜಾಸ್ತಿ ಆನ್ಸರ್ ಮಾಡಿದ್ದೀನಿ.
ಹಾಂ, ಅವಳು ಆರು ಹೇಳೋಳೆ, ನೀವು ಎರಡ ಮೂರೋ.
ನಾನು ತಪ್ಪು ಹೇಳಿದ್ದು ನಿಮ್ಮ ಡಿಪಾರ್ಟ್ಮೆಂಟ್ ಒಂದೇ ನಾನು ತಪ್ಪು ಹೇಳಿದ್ದು.
ನಾನು ಐದು ಹೇಳಿದ್ದೀನಿ. ನಮ್ಮೂರ ಅಡ್ರೆಸ್ಸು ತಪ್ಪು ಹೇಳಿದ್ದು.